ಹಾಯ್ ಹಲೋ ನಮಸ್ಕಾರ, welcome back to Malenadu vlog YouTube ಚಾನಲ್ಗೆ. ಸೊ ಇವತ್ತು ನಾನು ಹೋಗ್ತಾ ಇದ್ದೀನಿ ಗಣೇಶ ನೋಡೋಕ್ಕೆ. ನಮ್ಮ ಶಿರಸಿಲಿರುವಂತಹ ಎಲ್ಲ ಗಣಪತಿನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ನಾನು ನೋಡಿರುವಂತಹ ಮೊದಲನೇ ಗಣಪತಿನೇ ದೇವಿಕೆರೆ ಗಣಪತಿ, ದೇವಿಕೆರೆ ಸರ್ಕಲ್ ಇರುವಂತಹ ಗಣಪತಿ. ಸೊ ಬನ್ನಿ ಒಳಗಡೆ ಹೋಗೋಣ. ಹೊರಗಡೆ ಹೋಗ್ತಾನೆ ಫುಲ್ ಗೋಲ್ಡ್ ಗೋಲ್ಡ್ ಮಂಟಪದಿಂದ ನೀವು ನೋಡ್ತಾ ಹೋಗ್ತೀರಾ ಗಣಪತಿ ಸ್ವಾಮಿನ. ಎದುರುಗಡೆ ನಿಮಗೆ ಗಣಪ ಕಾಣಿಸ್ತಾ ಇದ್ದಾರೆ. ಬಾ ಸಕ್ಕತ್ತಾಗಿ ಕಾಣಿಸ್ತಾ ಇದ್ರು ಗಣಪನ ನೋಡೋಕ್ಕೆ, ಎರಡು ಕಣ್ಣು ಸಾಲದು ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ರು. ಹಾಗೆ ನಾನು ಶಿರಸಿರುವಂತಹ ಎಲ್ಲ ಗಣಪತಿನೂ ವಿಡಿಯೋ ಮಾಡೋಕ್ಕಾಗಿಲ್ಲ, ನನ್ನ ಹೋಗಿದ್ದಷ್ಟು ಕಡೆ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇವಾಗ ನಾನು ಬಂದಿರುವಂಥದ್ದು ಹಿಂದೂ ಮಹಾಗಣಪತಿ. ಸೊ ಇಲ್ಲಿ ಇದು ಕೂಡ ತುಂಬ ಅದ್ಭುತವಾಗಿತ್ತು. ಸೊ ಇದನ್ನು ನೀವು ರಾಘವೇಂದ್ರ ಸರ್ಕಲಲ್ಲಿ ನೋಡ್ಬೋದು. ಸೊ ಬನ್ನಿ ಒಳಗಡೆ ತೋರಿಸ್ತೀನಿ ಹೇಗಿದೆ ಅಂತ. ಇದು ಎರಡನೇ ವರ್ಷದ ಒಂದು ಗಣಪನ ಪೂಜೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದ್ರು. ಗಣಪನ ದರ್ಶನ ನೀವು ತಗೊಳ್ಳಿ ನನ್ನ ಜೊತೆಗೆ ಅಂತ ಹೇಳ್ತಾ ಈಗ ಮೂರನೇ ಗಣಪತಿ ನಿಮಗೆ ತೋರಿಸ್ತಿರುವಂಥದ್ದು ಗಣೇಶ್ ನಗರ ಗಣಪತಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಗಣೇಶ್ ನಗರದ್ದು ಗಣಪನ ದರ್ಶನಕ್ಕೆ ನೀವು ಕೂಡ ಪಾತ್ರರಾಗಿ ಅಂತ ಹೇಳ್ತಾ, ಇನ್ನು ಗಣೇಶ್ ನಗರ ಮರಟಿಕೊಪ್ಪ ಡಿ ಜೆ ಅಂತ ಅಲ್ಟಿಮೇಟ್ ಆಗಿರುತ್ತೆ. ಆ ವಿಡಿಯೋ ಮಾಡಿದ್ರೆ ಗ್ಯಾರಂಟಿ ಅದು ಕೂಡ ಹಾಕ್ತೇನೆ ನಿಮ್ಮೆಲ್ಲರ ಮುಂದೆ. ಸೊ ನೀವು ಇಲ್ಲಿ ಗಣಪನ ದರ್ಶನ ತಗೊಳ್ಳಿ, ಹಾಗೆ ಆ ಗಣಪನ ಕೃಪೆಗೆ ನೀವು ಕೂಡ ಪಾತ್ರರಾಗಿ ಅಂತ ಕೇಳ್ಕೊಳ್ತೀನಿ. ಸೊ ಇವಾಗ ನಾನು ನಿಮಗೆ ತೋರಿಸ್ತಿರೋದಂಥದ್ದು ನಗರ ಪೊಲೀಸ್ ಠಾಣೆ ಗಣಪನ. ಸೊ ನೋಡಿ ಇಲ್ಲಂತೂ ಯೂನಿಕ್ಕಾಗಿ ಮಾಡಿದರು, ಹಸಿರು ಉಸಿರು ಗಿಡ ಬೆಳೆಸಿ ನಾಡು ಉಳಿಸಿ ಅಂತೆಲ್ಲ ಹೇಳಿ ಒಳ್ಳೆಯ ಥೀಮು ತುಂಬ ಚೆನ್ನಾಗಿತ್ತು. ಹಾಗೆ ಟ್ರಾಫಿಕ್ ರೂಲ್ಸ್ನ ಎಲ್ಲದನ್ನು ಕೂಡ ಬರೆದಿಟ್ಟಿದ್ರು. ತುಂಬ ಖುಷಿಯಾಗುತ್ತೆ ನೋಡುಗರಿಗೂ, ತುಂಬ ಚೆನ್ನಾಗಿ ಯೂನಿಕ್ಕಾಗಿ ಕಾಡುವಂಥದ್ದು ನಿಮಗೆ ಕಾಣಿಸ್ತಿದೆ, ಕಾಡಿದ್ದರೆ ವನ ಅಂತೆಲ್ಲ. ಸೊ ಈಗ ನೆಕ್ಸ್ಟ್ ನಾನು ಹೋಗ್ತಿರೋಂಥದ್ದು ಝೂ ಸರ್ಕಲ್, ಝೂ ಸರ್ಕಲ್ ಗಣಪತಿನ. ಸೊ ಇಲ್ಲಿ ಯೂನಿಕ್ಕಾಗಿ ಹೊರಗಡೆಯಿಂದ ನೀವು ನೋಡ್ತಾ ಹೋಗ್ತಿದ್ರ, ಹಾಗೆ ಒಳಗೆ ಬಂದರೆ ಬಾ ಗಣಪನ ನೋಡೋಕ್ಕೆ ಎರಡೂ ಕಣ್ಣು ಸಾಲದು ಅಂತ ಹೇಳ್ಬೋದು, ಅಷ್ಟು ಚಂದ ಕಾಣಿಸ್ತಾ ಇದ್ರು ಗಣಪತಿ ಸ್ವಾಮಿ. ಇನ್ನು ಇಲ್ಲಿನ ಥೀಮ್ ಬಂದು ಗಂಗೋತ್ರಿ ದೇವಸ್ಥಾನ. ಸೊ ಹೊರಗಡೆಯಿಂದ ನೀವು ನೋಡ್ತಾ ಇರ್ಬೋದು, ಸೇಮ್ ಹೊರಗಡೆ ಗಂಗೋತ್ರಿ ದೇವಸ್ಥಾನದಲ್ಲಿ ಹೇಗಿದೆ ಹಾಗೆ ನೀವು ನೋಡ್ತಾ ಹೋಗ್ಬೋದು. ಒಳಗಡೆ ಆಗಿರ್ಬೋದು ಪ್ರತಿಯೊಂದು ತುಂಬ ಚಂದ ಮಾಡಿದ್ರು. ಅದು ನಾನು ಹೋಗೋ ಟೈಮಲ್ಲೇ ಮಂಗಳಾರತಿ ಕೂಡ ಇತ್ತು. ಸೊ ನೀವು ಕೂಡ ಮಂಗಳಾರತಿ ತಗೊಳ್ಳಿ, ಹಾಗೆ ಗಣಪತಿ ದರ್ಶನ ತಗೊಳ್ಳಿ. ಬಾ ಒಂಥರ ನೆಮ್ಮದಿ ಅಂತಲೇ ಹೇಳ್ಬೋದು. ಎಲ್ಲ ಕಡೆ ಹೋಗ್ತಿದ್ದಂಗೆ ಒಂಥರ ಸಖತ್ ಖುಷಿ ಫೀಲು. ಇವಾಗ ನೀವು ನೋಡ್ತಾ ಇರುವಂಥದ್ದು ಶ್ರದ್ಧಾನಂದ ಗಲ್ಲಿಯ ಗಣಪತಿ ಸ್ವಾಮಿನ. ಸೊ ಇಲ್ಲಿ ನಾನು ಹೋಗೋ ಟೈಮಿಗೆ ಪೂಜೆ ಆಗ್ತಾ ಇತ್ತು, ಹಾಗಾಗಿ ಮಹಾಮಂಗಳಾರತಿ ಕೂಡ ಸಿಕ್ಕಿದ್ರು. ಸೊ ತುಂಬ ಖುಷಿ ಆಯಿತು. ಈಗ ನೆಕ್ಸ್ಟು ನಾನು ತೋರಿಸ್ತಿರೋಂತಹ ಗಣಪತಿ ಬಂದು ಸಿಂಪಿಗಲ್ಲಿ ಗಣಪತಿನ. ಸೊ ಸಿಂಪಿಗಲ್ಲಿ ಗಣಪತಿ ಸ್ವಾಮಿನ ನೀವಿಲ್ಲಿ ನೋಡ್ತಿರುವಂಥದ್ದು. ಬಾ ಫುಲ್ ಲೈಟಿಂಗ್ಸ್ಗೆ ಸಖತ್ತಾಗಿ ಕಾಣಿಸ್ತಾ ಇದ್ರು ಅಂತಲೇ ಹೇಳ್ಬೋದು ಬಪ್ಪ. ಇನ್ನು ನಾನು ನಿಮಗೆ ತೋರಿಸ್ತಿರುವಂಥದ್ದು auto stand. So bus stand auto ಸ್ಟ್ಯಾಂಡಿನ ಗಣಪತಿ ಸ್ವಾಮಿನ. ಯಾವಾಗಲೂ ಇಲ್ಲೊಂದೊಂದು ಏನು ಒಂದು ಆ್ಯನಿಮೇಷನ್ ಲೈಕ್ ಏನಾದರೂ ಒಂದು ಇರ್ತಿತ್ತು, ಈ ಸಲ ಅದಿರಲಿಲ್ಲ. ಬಟ್ ಗಣಪತಿ ಸ್ವಾಮಿ ಅಂತೂ ಸಖತ್ತಾಗಿ ಕಾಣಿಸ್ತಾ ಇದ್ರು, ತುಂಬ ಚೆಂದ ಕಾಣಿಸ್ತಾ ಇದ್ರು. ನೀವು ನೋಡ್ತಾ ಇದ್ದೀರಾ ಎಲ್ಲೋ ಡೆಕೋರೇಷನ್ ಆಗಿರ್ಬೋದು, ಹಾಗೆ ಗಣಪತಿ ಬಪ್ಪ ತುಂಬ ಚಂದ ಕಾಣ್ತಾ ಇದ್ರು. ಈಗ ನೀವು ನೋಡ್ತಿರೋದಂಥದ್ದು ಅಶ್ವತ್ಥಕಟ್ಟೆ ಗಣಪತಿ ಸ್ವಾಮಿನ. ಇಲ್ಲಿ ಏನಂದ್ರೆ ಯೂನಿಕ್ ಆಗಿರೋದು ರಾಮ ಹಾಗೆ ಗಣಪತಿ ಸ್ವಾಮಿನ ಕೂರಿಸಿರುವಂಥದ್ದು ನೀವು ನೋಡ್ತಾ ಇರುವಂಥದ್ದು. ಈಗ ನೀವು ನೋಡ್ತಾ ಇರೋದು ಗಣೇಶ ಮಂಟಪ ಮಾರ್ಕೆಟ್ ಸರ್ಕಲಲ್ಲಿ. ಸೊ ಇಲ್ಲಿ ಕೂಡ ಪ್ರತಿ ಸಲನೂ ತುಂಬ ಅಂದವಾಗಿ ಚಂದವಾಗಿ ಗಣಪತಿನ ಕುಣಿಸಿರ್ತಾರೆ. ಸೊ ಈ ಸಲ ಕೂಡ ನಾನು ಗಣಪತಿ ಸ್ವಾಮಿ ದರ್ಶನ ಮಾಡ್ಕೊ ಬಂದೆ, ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ನೀವು ಕೂಡ ಗಣಪತಿಯ ಒಂದು ಕೃಪೆಗೆ ನೀವು ಕೂಡ ಪಾತ್ರರಾಗಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಗಣಪತಿ ಹಬ್ಬ ಮುಗಿತಾ ಬಂತು, ಇನ್ನೇನು ಕಳಿಸೋಂಥ ಸಮಯ ಕೂಡ ಆಯಿತು. ತುಂಬ ಬೇಜಾರಾಗ್ತಾ ಇದೆ, ಆದರೆ ದಿನ ಕಳೀಲೇಬೇಕಲ್ವಾ. ಇವಾಗ ನಾನು ನಿಮ್ಗೆ ತೋರಿಸ್ತಿರೋಂಥದ್ದು ವಿಶ್ವನು ಮಠದಲ್ಲಿ ಕುಣಿಸಿರುವಂತಹ ಗಣಪತಿ ಸ್ವಾಮಿನ. ಲಿಟ್ರಲಿ ವಾವ್ ಅಂತ ಅನ್ಸಿದ್ರು. ಇಲ್ಲಿ ನಡೀತಿರುವಂಥದ್ದು ಐವತ್ತನೇ ವರ್ಷದ ಗಣ ಗಜಾನನೋತ್ಸವ. ಸೊ ಐವತ್ತನೇ ವರ್ಷದ ಒಂದು ಪೂಜೆ ನಡೀತಿರುವಂಥದ್ದು. ಇಲ್ಲಿ ಗಣೇಶ ಕುಣಿಸಿ ಐವತ್ತು ವರ್ಷ ಕಳೀತು. ಸೊ ಈ ಸಲ ಯುನೀಕ್ ಆಗಿ ಹಿಂದಗಡೆ ಮಾಡಿರುವಂಥದ್ದು ತುಂಬ ಚಂದ ಕಾಣಿಸ್ತಾ ಇದ್ರು. ಇಲ್ಲಿ ನೀವು ನೋಡ್ತಾ ಇರುವಂಥ ಗಣಪತಿ ಸ್ವಾಮಿನ ವಾವ್ ಅಂತಲೇ ಹೇಳ್ಬೋದು. ಸೊ ಹೇರಂಬ ಗಣಪತಿ ಅಂತ ಹೇಳಿ ನೀವು ನೋಡ್ತಾ ಇದ್ದೀರಾ. ಸೊ ನೀವು ಕೂಡ ದರ್ಶನ ತಗೊಳ್ಳಿ ಅಂತ ಹೇಳ್ತಾ ಇವಾಗ ನಾನು ನಿಮಗೆ ಕರ್ಕೊಂಡು ಹೋಗ್ತಿದ್ದೀನಿ ಮಾರಿಕಾಂಬ ದೇವಸ್ಥಾನದ್ದು. ಸೊ ಇಲ್ಲಿ ಕೂಡ ಐವತ್ತನೇ ವರ್ಷದ ವಾರ್ಷಿಕೋತ್ಸವ ಆಗಿತ್ತು. ಸೊ ಐವತ್ತನೇ ವರ್ಷದ ಗಣಪತಿ ಸ್ವಾಮಿ, ಸೊ ಐವತ್ತನೇ ವರ್ಷದ ಗಣೇಶೋತ್ಸವ ಮಾಡ್ತಿರೋ ಕಾರಣದಿಂದಾಗಿ ಈ ಸಲ ಮಂಟಪದಲ್ಲದೆ ದೇವಸ್ಥಾನದ ಹಿಂಭಾಗಕ್ಕೆ ದೇವಸ್ಥಾನ ಕಟ್ಟಿದ್ರು. ಸೊ ಗಣಪತಿ ಉತ್ಸವನ ಮಾಡ್ತಾ ಇದ್ರು, ಗಜಾನನೋತ್ಸವನ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಹೊರಗಡೆ ಮಂಟಪ ಹೇಗೆ ಕಾಣಿಸ್ತಾ ಇದೆ ಅಂತ. ಫುಲ್ ಲೈಟಿಂಗಲ್ಲಿ ಮಿಂಚ್ತಾ ಇತ್ತು. ಇನ್ನು ಒಳಗಡೆ ಹೋಗ್ತಾನೆ ನೀವು ನೋಡ್ತಾ ಇದ್ದೀರಾ, ಇನ್ನೂ ಒಂದು ಭವ್ಯವಾದ ಮಂಟಪದಲ್ಲಿ ಹೋಗ್ತಾ ಇರುವಂಥ ಫೀಲ್ ಕಾಣಿಸ್ತಾ ಇತ್ತು. ಇನ್ನು ಗಣಪತಿ ಸ್ವಾಮಿ ಕೂತಿರುವಂಥದ್ದಂತೂ ರಾಜ ಅಂತರ ಕಾಣಿಸ್ತಾ ಇದ್ರು, ವಾವ್ ಅಂತಾನೆ ಹೇಳ್ಬೋದು. ಇನ್ನು ಹತ್ರದಲ್ಲಿ ತೋರಿಸ್ತೀನಿ ಗಣಪತಿ ಸ್ವಾಮಿನ. ಹಾಗೆ ನೀವು ಪೂರ್ತಿ ಮಂಟಪನೇ ನೋಡ್ಬಿಡಿ. ಒಂದೊಳ್ಳೆ ಡೆಕೋರೇಷನ್, ಒಂದೊಳ್ಳೆ ಲೈಟಿಂಗ್ಸು, ವಾವ್ ಅಂತ ಹೇಳ್ಬೋದು. ಇದಿಷ್ಟನ್ನು ಮಾಡೋಕ್ಕೆ ಅದೆಷ್ಟೋ ಶ್ರಮಜೀವಿಗಳು ಕೈ ಜೋಡಿಸಿದಾರೆ ಅಂತ ಹೇಳ್ತಾ ಅವ್ರಿಗೊಂದು ಸಲ thank you ಅಂತ ಹೇಳೋಣ. ಸೊ ಇವಾಗ ನೀವು ನೋಡ್ತಿರೋಂಥದ್ದು ಕೋಟೆಗೆರೆ ಗಣಪತಿನ. ಸೊ ಇಲ್ಲಿ ಸಣ್ಣ ಗಣಪತಿ ತುಂಬ ಚಂದ ಕಾಣಿಸ್ತಾ ಇದ್ರು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೀವು ನೋಡ್ತಾ ಇದ್ರ ಗಣಪತಿ ಸ್ವಾಮಿನ. ಇವಾಗ ನೀವು ನೋಡ್ತಿರೋಂಥದ್ದು ಅಶ್ವತ್ಥ ಕಟ್ಟೆದು. ಸೊ ಇದು ಕೋಟೆಕೆರೆಯಿಂದ ಒಳಗಡೆ ಬರುವಂಥದ್ದು. ಸೊ ಇವಾಗ ನಿಮಗೆ ಕರ್ಕೊಂಡು ಹೋಗ್ತಿರೋದು ಅಯ್ಯಪ್ಪ ನಗರ ಶ್ರೀ ಗಣೇಶ ಮಹಾರಾಜ ನೋಡೋಕ್ಕೋಸ್ಕರ. ಸೊ ಅಯ್ಯಪ್ಪ ನಗರ ಗಣಪತಿನ ನೀವು ನೋಡ್ತಾ ಇದ್ದೀರಾ. ತುಂಬ ಅತಿ ಎತ್ತರದ ಗಣಪತಿ ವರ್ಷದ್ದು ಅಯ್ಯಪ್ಪ ನಗರದ ನಗರದ್ದು. ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡಿದ್ರಲ್ಲ. ಇಲ್ಲಿಗೆ ನಾನು ಈ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ.